ಹಾಯ್ ರೀ, ನಮಸ್ಕಾರ ರೀ. ಇವತ್ತು ಕ್ರಿಸ್ಪಿಯಾಗಿರುವಂಥ ಗೆಣಸಿನ ಚಿಪ್ಸ್ ಮಾಡಿ ತೋರ್ಸಾಕತ್ತೀನಿ ರೀ. ಬರ್ರಿ, ಇವತ್ತು ಹೆಂಗೆ ಮಾಡೋದಂತೆ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆಗೆ ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಟ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಲ್ಲಿ ನೋಡ್ಬೋದು ರೀ, ನಾನು ಗೆಣಸು ತೊಗೊಂಡಿನಿ. ಇವು ಸಿಹಿ ಗೆಣಸು ಅಂತಾರಲ್ಲ ರೀ, ಅವು ಕೆಂಪು ಗೆಣಸು ತೊಗೊಂಡಿನಿ. ನೀವು ಬಿಳಿ ಗೆಣಸು ಬರ್ತಾವ್ರಿ ಇದ್ರೊಳಗೆ, ಅವನು ಕೂಡ ತೊಗೋಬೋದು ರೀ. ಈ ಗೆಣಸನ್ನು ತೊಳೆದ್ಬಿಟ್ಟು ಇಟ್ಕೊಂಡೀನಿ ರೀ. ಸ್ವಲ್ಪ ಮಣ್ಣು ಅಂಶ ಇರ್ತಾವೆ, ಉಸ್ಕಿನ ಅಂಶ ಇರ್ತೈತಲ್ಲ ರೀ, ಹಾಗಾಗಿ ಸ್ವಚ್ಛಗೆ ನಾನು ಉಪ್ಪು ಹಾಕಿ ತೊಳೆದ್ಬಿಟ್ಟು ಇಟ್ಕೊಂಡೀನಿ. ಒಂದು ಬಟ್ಟೆಲಿ ಒರೆಸಿ ಇಟ್ಕೊಂಡೀನಿ ರೀ. ಇನ್ನು ಎರಡು ಕಡೆ ಚಾಕು ತೊಗೊಂಡು ಕಟ್ ಮಾಡಿ ಇಟ್ಕೋತೀನಿ ರೀ. ಈಗ ಚಿಪ್ಸ್ ತೆರಿ ಮಣಿ ಇರ್ತೈತಲ್ಲ ರೀ, ಇದು ಮ್ಯಾಲಿಂದ ಕೂಡ ಸ್ವಲ್ಪ ಗೆರ್ಲಿ ಗಿರ್ಲಿ ಹತ್ತಿರತ್ತೆ ರೀ. ಹಾಗಾಗಿ ನೋಡಿಕೊಂಡು ನೀವು ಹಂಗೆ ಕೂಡ ಹೆರ್ಜಿ ಮಾಡ್ಬೋದು ರೀ. ನನಗಿದು ತೆಗಿಬೇಕನ್ನಿಸ್ತು, ಹಾಗಾಗಿ ನಾನು ಮ್ಯಾಲಿನ ಸಿಪ್ಪಿ ಕೂಡ ತೆಗ್ದೀನಿ ರೀ. ತೆಗೆದು ಕಟ್ಟ ಎಲ್ಲನೂ ಕೂಡ ನೀಟಾಗಿ ಸ್ವಲ್ಪ ಸ್ವಲ್ಪ ಇದ್ದರೂ ಏನಾಗೋದಿಲ್ಲ ರೀ. ಈ ರೀತಿಯಾಗಿ ಒಂದು ಮೀಡಿಯಮ್ ಸೈಜ್ ಇರುವಂಥ ಗೆಣಸನ್ನು ತೊಗೊಂಡೀನಿ. ಫುಲ್ಲು ಎಳೆವು ತೊಗೋಬಾರ್ದ್ರಿ. ಚಿಪ್ಸ್ ಮಾಡೋಕೆ ಸ್ವಲ್ಪ ದಿಪ್ಪಿರ್ಬೇಕು ರೀ, ಅಂದ್ರೆ ಮಸ್ತ್ ಆಗ್ತಾವೆ ರೀ ಚಿಪ್ಸ್. ನೋಡಿರಿ, ಎಲ್ಲ ಗೆಣಸನ್ನು ಕೂಡ ನಾನು ಎಲ್ಲ ಸಿಪ್ಪಿ ತೆಗೆದು ಇಟ್ಕೊಂಡೀನಿ ರೀ. ಇಲ್ಲಿ ಒಂದು ಹೆರ್ಜು ಮಣಿ ತೊಗೊಂಡೀನಿ ರೀ. ಹೆರ್ಜು ಮಣಿಲೇ ಒಂದು ಅಳತಿ ಬೀಳುವಂಗೆ ಇದನ್ನು ಅಷ್ಟು ಕೂಡ ಗೆಣಸ ಒಂದು 4ರಿಂದ 5 ಗೆಣಸು ತೊಗೊಂಡೀನಿ. ಅಷ್ಟು ರೌಂಡ್ ರೌಂಡಾಗಿ ಒಂದು ಅಳತಿನ ಹೆರ್ಜ್ ಕಾಟ ಇಟ್ಕೋತೀನಿ ರೀ. ಮಸ್ತ್ ಟೇಸ್ಟಾಗಿರ್ತಾವೆ ರೀ. ಗೆಣಸಿಲಿ ಮಾಡಿವಂತ ಗೊತ್ತಾಗೋದಿಲ್ಲ ರೀ. ಮಕ್ಕಳು, ಹಿರಿಯರು, ಮನ್ಯಾಗಿರುವಂಥವ್ರು ಎಲ್ರಿಗೂ ತುಂಬ ಇಷ್ಟಪಟ್ಟು ಕೊಡ್ತಾರೆ, ತಿಂತಾರೆ ರೀ. ಒಂದು ಸತ ಮಾಡಿ ನೋಡಿರಿ. ನೋಡಿರಿ, ಈ ಅಳತಿ ಒಳಗೆ ಕಾಯಿನ್ ಇರ್ತಾವಲ್ಲ, ಆ ಶೇಪ್ ಒಳಗೆ ಆಗಿದಾವೆ ರೀ. ಇದು ಬೇಗ ಕಪ್ಪಾಗತ್ತೆ ರೀ. ಹಾಗಾಗಿ ನೀವು ಎಣ್ಣೆ ಕಾಯಕ್ಕಿಟ್ಟು ಅದರೊಳಗೂ ಕೂಡ ಹೆರ್ಜಿ ಹಾಕ್ಬೋದು ರೀ ಡೈರೆಕ್ಟಾಗಿ. ನಾನು ಒಂದು ಪ್ಲೇಟಿಗೊಳಗೆ ಹೆರ್ಜಿಟ್ಕೊಂಡೀನಿ ರೀ. ಎಣ್ಣೆ ಕಾಯಕ್ಕಿಟ್ಟೀನಿ ರೀ. ಎಣ್ಣೆ ಕಾದೈತಿ. ಫುಲ್ ಮೀಡಿಯಮ್ ಲೋ ಒಳಗೆ ಇಡ್ಬೇಕು ರೀ, ಫುಲ್ ಜೋರು ಇಡಬಾರ್ದು ರೀ, ಯಾಕಂದ್ರೆ ಬೇಗ ಕಪ್ಪಾಗಿಬಿಡ್ತೈತೆ ರೀ ಇದು. ಅದಕ್ಕಾಗಿ ನೋಡಿರಿ, ಈ ರೀತಿ ಒಳಗೆ ಸ್ವಲ್ಪ ಹಿಂಗೆ ಸಾನ್ಗಿ ಒಳಗೆ ತೊಗೊಂಡು ನಾವು ಹಿಂಗೆ ಮಾಡಿದಾಗ ಸೌಂಡ್ ಬರ್ತೈತೆ ನೋಡಿರಿ. ಅವಾಗ ಇದು ಕರೆಕ್ಟಾಗಿ ಕ್ರಿಸ್ಪಿಯಾಗಿ ಬಂದೈತೆ ಅಂತ ಅರ್ಥ. ಇದು ರೆಡಿ ಆಗೈತೆ ರೀ. ಇದನ್ನು ಒಂದು ಬಟ್ಲಿಗೆ ತೆಗೆದಿಟ್ಕೋತೀನಿ ರೀ ಪ್ಲೇಟಿಗೆ. ಇನ್ನೂ ಒಂದು ಸತನೂ ಇನ್ನೂ ಒಂದು ಸ್ವಲ್ಪ ಹೆರ್ಜಿಟ್ಕೊಂಡಿದ್ನಲ್ಲ ರೀ, ಅವನ್ನೂ ಕೂಡ ನಾನು ಹಾಕೋತೀನಿ ರೀ. ಅವು ಕೂಡ ಮೀಡಿಯಮ್ ಒಳಗೆ ಇಟ್ಕೊಂಡು ಈ ಥರ ಮಾಡ್ಬೋದು ರೀ. ಒಂದೇ ಥರ ಚಿಪ್ಸ್ ತಿಂದು ಬೇಸರ ಆಗೈತಿ, ಬಟಾಟೆ ಜಾಸ್ತಿ ಮಾಡ್ತಿರ್ತೀವಿ, ಬಾಳೆಕಾಯಿ ಮಾಡಿರ್ತೀವಿ ನಾವು. ಇದನ್ನು ಕೂಡ ಒಂದು ಸತ ಮನೆಯೊಳಗೆ ಟ್ರೈ ಮಾಡಿರಿ. ಸಿಹಿ ಗೆಣಸಿನ ಚಿಪ್ಸನ್ನ ಎಷ್ಟು ಮಸ್ತ್ ಟೇಸ್ಟಾಗಿರ್ತೈತೆ ರೀ. ಒಂದು ಸತ ತಿನ್ನಕತ್ರ ಮಕ್ಕಳು ಬಿಡೋದಿಲ್ಲ, ಅಷ್ಟು ಮಸ್ತಾಗಿರ್ತೈತೆ ರೀ. ನೋಡಿರಿ, ಎಲ್ಲನೂ ರೆಡಿ ಮಾಡಿ ಇಲ್ಲೊಂದು ಬಟ್ಲಕ್ಕೆ ತೆಗೆದಿಟ್ಕೊಂಡೀನಿ ರೀ. ನೋಡಿರಿ, ಇಲ್ಲೊಂದು ಸಣ್ಣ ಬೌಲ್ಗೆ ತೆಗೆದಿಟ್ಕೊಂಡೀನಿ ರೀ.
ಕ್ರಿಸ್ಪಿಯಾಗಿರ್ತೈತೆ ರೀ ಇದು. ನೋಡಿರಿ, ಈ ರೀತಿಯಾಗಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು, ನೀವು ಬೇಕಂದ್ರೆ ಗರಂ ಮಸಾಲ ಮತ್ತು ಚಾಟ್ ಮಸಾಲ ಹಾಕ್ಕೋಬೋದು. ನಾ ಇಲ್ಲಿ ಎರಡೇ ಯೂಸ್ ಮಾಡೀನಿ ರೀ. ಇದಿಷ್ಟಕ್ಕೆ ಎಷ್ಟು ಟೇಸ್ಟ್ ಆಗಿರುತ್ತಂದ್ರೆ ಒಂದು ಸತ ತಿಂದರೆ ಬಿಡೋದೇ ಇಲ್ಲ, ಗೊತ್ತಾಗೋದಿಲ್ಲ ರೀ ನಾವು ಗೆಣಸಿಲೆ ಮಾಡೀವಿ ಅಂಥೇಳಿ, ಅಷ್ಟು ಮಸ್ತಾಗಿರ್ತೈತೆ ರೀ. ಒಂದು ಸತ ಮನೆಯೊಳಗೆ ನೀವು ಟ್ರೈ ಮಾಡಿ ನೋಡಿರಿ, ಎಷ್ಟು ಕ್ರಿಸ್ಪಿ ಆಗೈತೆ ಅಂತ ತೋರಿಸ್ಕೊಡ್ತೀನಿ. ಬಾಯಾಗಿಟ್ಟು ಕರಬೇಕ್ರಿ, ಅಷ್ಟು ಮಸ್ತಾಗೈತೆ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ ಅಂತ ಹೇಳ್ತೀನಿ. ಮತ್ತು ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ.